ತ್ರಿಕರಿಪುರ ಮಂಡಲದಲ್ಲಿ ಇದ್ದೆ. ಮಧ್ಯಾಹ್ನ ಆಗುವಾಗ ಪಡನ ಕಡಪುರಂ ಬಂದಾಗ ನನ್ನ ಎಲೆಕ್ಷನ್ ಕ್ಯಾಂಪೇನ್ನ ವಾಹನವನ್ನು ತಡೆದು ನಿಲ್ಲಿಸಿದ್ರು. ಇಲ್ಲಿ ನಾವು ಯಾವುದೇ ರೀತಿಯಂತ ಕ್ಯಾಂಪೇನ್ ಮಾಡಬಾರ್ದು ಅಂತ ಹೇಳಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಮತ್ತೆ ನಾವು ನಮ್ಮ ಕ್ಯಾಂಪೇನ್ ಅನ್ನ ಅಲ್ಲೇ ಸ್ಟಾರ್ಟ್ ಮಾಡಿದ್ವಿ. ನನ್ನ ಪ್ರಸಂಗ ಸ್ಟಾರ್ಟ್ ಮಾಡುವ ಸಂದರ್ಭದಲ್ಲಿ ಇಲ್ಲಿಯ ಸಿಪಿಎಂ ಕಾರ್ಯಕರ್ತ ಬಂದು ಅಸಭ್ಯವಾಗಿ ಬಿಹೇವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದ. ನನ್ನ ಪಿ ಆದಂತಹ ಮಮತಾ ಅವರ ಹತ್ರ ಇವಳನ್ನು ಕರ್ಕೊಂಡು ಹೋಗು, ಇವಳ ತಂದೆ ಹತ್ರ ಮಾತಾಡ್ಲಿ, ಇವಳ ತಂದೆಗೆ ಹೇಳಲಿ ಅಂತ ಹೇಳಿ ಅಸಭ್ಯ ವರ್ಡ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದ. ತದನಂತರ ನನಗೆ ನಿನ್ನ ಸ್ಪೀಚನ್ನು, ಭಾಷಣವನ್ನು ನಿಲ್ಲಿಸು, ಇಲ್ಲಿಂದ ಹೋಗು ಅಂತ ಹೇಳಿ ಕೆಟ್ಟದಾಗಿ ವರ್ತನೆಯನ್ನು ಮಾಡಿದ. ನಮ್ಮ ಒಂದು ಪ್ರಚಾರಣವನ್ನು ತಡೆಗಟ್ಟಿಸಿ ನಮ್ಮ ಒಂದು ಎಲ್ಲ ಕೆಲಸಗಳನ್ನ ಸ್ಥಗಿತಗೊಳಿಸಿದ್ದಾರೆ. ಆದ್ರೆ ಯಾವುದೇ ರೀತಿಯಂತಹ ಸ್ಥಗಿತಗೊಳಿಸಿದ್ರು ಕೂಡ ನನ್ನ ಪ್ರಚಾರವನ್ನು ನಾನು ನಿಲ್ಲಿಸಲಿಲ್ಲ. ಈಗಲೂ ಕೂಡ ನನ್ನ ಪ್ರಚರಣದಲ್ಲಿ ನಾನಿದ್ದೇನೆ. ಇಲ್ಲಿ ಇವರಿಗೆ ನಾನು ಗೆಲ್ಲುವ ಹಂತಕ್ಕೆ ಬಂದಿದ್ದೇನೆ ಅಂತ ಅನ್ಸುವಾಗ ನಮ್ಮನ್ನು ಬೇರೆ ರೀತಿಯಲ್ಲಿ ಮೆಂಟಲಿ ಹರಾಸ್ ಮಾಡಲಿಕ್ಕೆ ನನ್ನನ್ನು ಟ್ರೈ ಮಾಡಿದ್ದಾರೆ. ನಾನು ಎಲ್ಲ ಒಂದು ಸ್ತ್ರೀಯಾಗಿ ಇದ್ದುಕೊಂಡು ಸ್ತ್ರೀಗೆ ಒಂದು ದೊಡ್ಡ ಅಪಮಾನವನ್ನು ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡುವುದು ಅಂತ ಹೇಳಿದ್ರೆ, ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ಇಲ್ಲಿಂದ ಹೋಗುದಿಲ್ಲ. ನಾನು ಇಲ್ಲಿಯ ಸ್ತ್ರೀಗಳ ಒಟ್ಟಿಗೆ ಇದ್ದೇನೆ. ಇದು ನನ್ನ ಕಷ್ಟ ಮಾತ್ರ ಅಲ್ಲ, ಎಲ್ಲ ಸ್ತ್ರೀಗೆ ಕೂಡ ಸಂಬಂಧಪಟ್ಟಿದ್ದು. ನಿಮ್ಮ ಎಲ್ಲರ ಸಹಕಾರ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
വന്ദന, നിങ്ങളൊരു
ഒരു സ്ത്രീയല്ലേ? ഞങ്ങളെ റെസ്പെക്റ്റബിൾ ഫാമിലി തന്നെ സർ. നിങ്ങൾ പറയുന്ന ഒരു മാനേഴ്സ് ഇല്ലേ സർ? അച്ഛൻ അമ്മനെ തെറി വിളിക്കുന്നു, എന്തിത്? നമുക്കൊരു അവകാശമില്ലേ? എനിക്ക് എവിടെ വേണമെങ്കിലും വരാലോ. അല്ല, ഞാനൊരു സ്ത്രീയല്ലേ?
ഇപ്പൊ ഏതായാലും ഇതൊന്ന്.
അല്ല,